ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ. ಇಂದು ಮೃಷ್ಟಾನ್ನ ಸುಖ, ನಾಳೆ ಭಿಕ್ಷಾನ್ನ. ಇಂದು ಬರಿಯುಪವಾಸ, ನಾಳೆ ಪಾರಣೆ ಯಿಂತು. ಸಂದಿರುವುದನ್ನ ಋಣ Mankutimmana. ಮಂಕುತಿಮ್ಮನ ಈ ಕಗ್ಗವು ಜೀವನದ ಅನಿಶ್ಚಿತತೆ ಮತ್ತು ಪರಸ್ಪರ ವಿರುದ್ಧವಾದ ಅನುಭವಗಳ ಕುರಿತು ಬೆಳಕು ಚೆಲ್ಲುತ್ತದೆ. ಜೀವನದಲ್ಲಿ ಸುಖ ದುಃಖ, ಸಂತೋಷ ಸಂಕಟ, ಸಮೃದ್ಧಿ ಬಡತನ ಹೀಗೆ ವಿಭಿನ್ನವಾದ ಅನುಭವಗಳು ಒಂದಾದ ಮೇಲೊಂದರಂತೆ ಬರುತ್ತವೆ. ಇವುಗಳನ್ನು ನಾವು ಹೇಗೆ ಸ್ವೀಕರಿಸಬೇಕು, ಹೇಗೆ ನಿಭಾಯಿಸಬೇಕು ಎಂಬುದನ್ನು ಈ ಕಗ್ಗವು ಸೂಚಿಸುತ್ತದೆ. ಮದುವೆಯ ಹಬ್ಬ ಮತ್ತು ವೈಕುಂಠ ತಿಥಿ ಎರಡೂ ಜೀವನದ ಎರಡು ವಿಭಿನ್ನ ಮುಖಗಳನ್ನು ಪ್ರತಿನಿಧಿಸುತ್ತವೆ. ಮದುವೆಯ ಹಬ್ಬವು ಸಂತೋಷ, ಸಂಭ್ರಮ ಮತ್ತು ಆಚರಣೆಯ ಸಂಕೇತ. ಇದು ಜೀವನದಲ್ಲಿ ಸಂತೋಷದ ಕ್ಷಣಗಳನ್ನು ನೆನಪಿಸುತ್ತದೆ. ವೈಕುಂಠ ತಿಥಿಯು ದುಃಖ, ಶೋಕ ಮತ್ತು ಅಂತ್ಯದ ಸಂಕೇತ. ಇದು ಜೀವನದಲ್ಲಿ ದುಃಖದ ಕ್ಷಣಗಳು ಅನಿವಾರ್ಯ ಎಂಬುದನ್ನು ನೆನಪಿಸುತ್ತದೆ. ಜೀವನವು ನಿರಂತರವಾಗಿ ಬದಲಾಗುತ್ತಿರುತ್ತದೆ. ಇಂದು ಸಂತೋಷವಿದ್ದರೆ ನಾಳೆ ದುಃಖ ಇರಬಹುದು. ಈ ಅನಿಶ್ಚಿತತೆಯನ್ನು ಅರ್ಥ ಮಾಡಿಕೊಂಡು ಎರಡೂ ಸಂದರ್ಭಗಳನ್ನು ಸಮಚಿತ್ತದಿಂದ ಸ್ವೀಕರಿಸಬೇಕು. ಸಂತೋಷ ಬಂದಾಗ ಅತಿಯಾಗಿ ಹಿಗ್ಗದೆ, ದುಃಖ ಬಂದಾಗ ಅತಿಯಾಗಿ ಕುಗ್ಗದೆ ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಜೀವನದ ಪ್ರತಿಯೊಂದು ಕ್ಷಣವನ್ನೂ ಆನಂದಿಸಬೇಕು. ಜೀವನದ ಕಷ್ಟದ ಸಮಯದಲ್ಲಿ ಧೈರ್ಯದಿಂದ ಇರಬೇಕು. ಮೃಷ್ಟಾನ್ನ ಸುಖವು ಐಶ್ವರ್ಯ, ಸಂತೃಪ್ತಿ ಮತ್ತು ಭೋಗದ ಸಂಕೇತವಾಗಿದೆ. ಈ ಸ್ಥಿತಿಯಲ್ಲಿ ವ್ಯಕ್ತಿಯು ಎಲ್ಲ ರೀತಿಯ ಅನುಕೂಲಗಳನ್ನು ಹೊಂದಿದ್ದು ಸಂತೋಷದಿಂದ ಜೀವನವನ್ನು ನಡೆಸುತ್ತಾನೆ. ಇಂತಹ ಸಮಯದಲ್ಲಿ ಮನುಷ್ಯರು ಅಹಂಕಾರ ಪಡುವ ಸಾಧ್ಯತೆಗಳು ಜಾಸ್ತಿ ಇರುತ್ತವೆ. ಭಿಕ್ಷಾನ್ನವು ಬಡತನ, ಕೊರತೆ ಮತ್ತು ತ್ಯಾಗದ ಸಂಕೇತವಾಗಿದೆ. ಈ ಸ್ಥಿತಿಯಲ್ಲಿ ವ್ಯಕ್ತಿಯು ಅಗತ್ಯ ವಸ್ತುಗಳಿಗಾಗಿ ಹೋರಾಡಬೇಕಾಗುತ್ತದೆ ಮತ್ತು ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಇಂತಹ ಸಮಯದಲ್ಲಿ ಮನುಷ್ಯರು ಹತಾಶರಾಗುವ ಸಾಧ್ಯತೆಗಳು ಜಾಸ್ತಿ ಇರುತ್ತವೆ. ಜೀವನದಲ್ಲಿ ಸುಖ ಮತ್ತು ದುಃಖ, ಸಮೃದ್ಧಿ ಮತ್ತು ಬಡತನ ಎರಡೂ ಬರುತ್ತವೆ. ಯಾವ ಸ್ಥಿತಿಯೂ ಶಾಶ್ವತವಲ್ಲ. ಸಮೃದ್ಧಿ ಇದ್ದಾಗ ಅಹಂಕಾರ ಪಡಬಾರದು, ಏಕೆಂದರೆ ಅದು ಶಾಶ್ವತವಲ್ಲ. ಬಡತನವಿದ್ದಾಗ ಹತಾಶರಾಗಬಾರದು, ಏಕೆಂದರೆ ಅದು ಕೂಡ ಶಾಶ್ವತವಲ್ಲ. ಎರಡೂ ಸಂದರ್ಭಗಳಲ್ಲಿ ಸಮಚಿತ್ತದಿಂದ ಇರಬೇಕು. ಸಮೃದ್ಧಿ ಇದ್ದಾಗ ವಿನಯದಿಂದ ಇರಬೇಕು ಮತ್ತು ಬಡತನವಿದ್ದಾಗ ಧೈರ್ಯದಿಂದ ಇರಬೇಕು. ಜೀವನದ ಏರಿಳಿತಗಳನ್ನು ಸಮಾನವಾಗಿ ಸ್ವೀಕರಿಸಬೇಕು. ಬರೀ ಉಪವಾಸ ಎಂಬುದು ತ್ಯಾಗ, ಸಂಯಮ ಮತ್ತು ಶಿಸ್ತಿನ ಸಂಕೇತವಾಗಿದೆ. ಉಪವಾಸವು ನಮ್ಮ ಇಂದ್ರಿಯಗಳನ್ನು ನಿಯಂತ್ರಿಸಲು, ನಮ್ಮ ಮನಸ್ಸನ್ನು ಶಾಂತಗೊಳಿಸಲು ಮತ್ತು ನಮ್ಮ ದೇಹವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಇದು ನಮ್ಮಲ್ಲಿ ಸಹನೆಯನ್ನು ಹೆಚ್ಚಿಸುತ್ತದೆ ಮತ್ತು ಸರಳ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಲು ಪ್ರೇರೇಪಿಸುತ್ತದೆ.
ಪಾರಣೆಯು ಭೋಗ, ಸಂತೃಪ್ತಿ ಮತ್ತು ಆನಂದದ ಸಂಕೇತವಾಗಿದೆ. ಉಪವಾಸದ ನಂತರ ಆಹಾರವನ್ನು ಸೇವಿಸುವುದರಿಂದ ನಮಗೆ ಸಂತೃಪ್ತಿ ಮತ್ತು ಆನಂದ ಸಿಗುತ್ತದೆ. ಇದು ನಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ ಮತ್ತು ನಮ್ಮ ಮನಸ್ಸನ್ನು ಉಲ್ಲಾಸಗೊಳಿಸುತ್ತದೆ. ಜೀವನದಲ್ಲಿ ತ್ಯಾಗ ಮತ್ತು ಭೋಗ ಎರಡೂ ಅಗತ್ಯ. ತ್ಯಾಗದಿಂದ ನಾವು ಸಂಯಮ ಮತ್ತು ಶಿಸ್ತನ್ನು ಬೆಳೆಸಿಕೊಳ್ಳಬಹುದು. ಭೋಗದಿಂದ ನಾವು ಸಂತೃಪ್ತಿ ಮತ್ತು ಆನಂದವನ್ನು ಪಡೆಯಬಹುದು. ಈ ಎರಡನ್ನೂ ಸಮತೋಲನದಲ್ಲಿ ಇಟ್ಟುಕೊಳ್ಳುವುದು ಮುಖ್ಯವಾಗಿದೆ. ಕೇವಲ ತ್ಯಾಗ ಅಥವಾ ಕೇವಲ ಭೋಗ ಎರಡೂ ಜೀವನಕ್ಕೆ ಹಾನಿಕರ. ಸಮತೋಲಿತ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವುದರಿಂದ ನಾವು ಸಂತೋಷ ಮತ್ತು ನೆಮ್ಮದಿಯನ್ನು ಪಡೆಯಬಹುದು. ಋಣ ಎಂದರೆ ಸಾಲ, ಕರ್ಮ, ಜವಾಬ್ದಾರಿ ಅಥವಾ ಕರ್ತವ್ಯ. ಇದು ನಾವು ಹಿಂದಿನ ಜನ್ಮಗಳಲ್ಲಿ ಅಥವಾ ಈ ಜನ್ಮದಲ್ಲಿ ಮಾಡಿದ ಕರ್ಮಗಳ ಫಲ. ನಮ್ಮ ಜೀವನದಲ್ಲಿ ನಡೆಯುವ ಎಲ್ಲ ಘಟನೆಗಳೂ ಒಂದು ರೀತಿಯ ಋಣ. ಸುಖ ದುಃಖ, ಸಮೃದ್ಧಿ ಬಡತನ, ತ್ಯಾಗ ಭೋಗ ಇವೆಲ್ಲವೂ ನಮ್ಮ ಕರ್ಮದ ಫಲ. ಇವುಗಳನ್ನು ಋಣದಂತೆ ಸ್ವೀಕರಿಸಬೇಕು. ನಮ್ಮ ಜೀವನದಲ್ಲಿ ಬರುವ ಒಳ್ಳೆಯದು ಮತ್ತು ಕೆಟ್ಟದ್ದು ಎಲ್ಲದಕ್ಕೂ ನಾವು ಜವಾಬ್ದಾರರು. ನಮ್ಮ ಜೀವನದಲ್ಲಿ ಬರುವ ಕಷ್ಟಗಳನ್ನು ನಾವು ಅನುಭವಿಸಬೇಕು. ಋಣವನ್ನು ಸ್ವೀಕರಿಸಿದ ನಂತರ ನಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು. ನಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು. ನಮ್ಮ ಕರ್ಮಗಳನ್ನು ಸರಿಪಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ಇಂದಿನ ಕರ್ಮಗಳು ಮುಂದಿನ ಋಣವಾಗುತ್ತವೆ. ಋಣದ ಪರಿಕಲ್ಪನೆಯು ನಮ್ಮ ಜೀವನವನ್ನು ಜವಾಬ್ದಾರಿಯುತವಾಗಿ ನಡೆಸಲು ಪ್ರೇರೇಪಿಸುತ್ತದೆ. ನಮ್ಮ ಕರ್ಮಗಳ ಬಗ್ಗೆ ಅರಿವು ಮೂಡಿಸುತ್ತದೆ. ಸಮಚಿತ್ತದಿಂದ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ಜೀವನದ ಎಲ್ಲ ಅಂಶಗಳನ್ನು ಋಣದಂತೆ ಸ್ವೀಕರಿಸಿ ನಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು. Mankutimmana ಈ ಕಗ್ಗವು ಜೀವನದ ತಾತ್ವಿಕ ಅಂಶಗಳನ್ನು ಸರಳವಾಗಿ ವಿವರಿಸುತ್ತದೆ. ಈ ಕಗ್ಗದ ಸಾಲುಗಳು ಜೀವನದ ಅನಿಶ್ಚಿತತೆ, ಅನುಭವಗಳ ವೈವಿಧ್ಯತೆ, ವಿರೋಧಾಭಾಸಗಳ ಸ್ವೀಕಾರ ಮತ್ತು ಋಣದ ಪರಿಕಲ್ಪನೆಯನ್ನು ಒಳಗೊಂಡಿದೆ. ಈ ಕಗ್ಗವು ಜೀವನದ ವಾಸ್ತವತೆಯನ್ನು ಅರ್ಥ ಮಾಡಿಕೊಂಡು ಸಮಚಿತ್ತದಿಂದ ಬದುಕುವ ಮಾರ್ಗವನ್ನು ಸೂಚಿಸುತ್ತದೆ. ಜೀವನದಲ್ಲಿ ಬರುವ ಎಲ್ಲ ಅನುಭವಗಳನ್ನು ಸಮಾನವಾಗಿ ಸ್ವೀಕರಿಸಿ ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕು.